ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಸೊ ನಾನು ಬಂದಿದ್ದೀನಿ, ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ನಾನು ಬಂದಿದ್ದೀನಿ ಅಂದರೆ ಏನಾದರೂ ವಿಷಯಗಳಿದ್ದೇ ಇರುತ್ತೆ. ಸೊ ಹಿಂಗೆ ಯೂಟ್ಯೂಬ್ನ ಸ್ಕ್ರಾಲ್ ಮಾಡೋದು ಫ್ರೀ ಇದ್ದಂಥ ಸಂದರ್ಭದಲ್ಲಿ ನಾನು ನ್ಯೂಸ್ ನೋಡೋದಕ್ಕೆ ಹೋಗೋದೇ ಇಲ್ಲ. ಯಾಕೆಂದರೆ ಈ ಭಾಷೆ ಇದೆಲ್ಲ ಹಿಂದೆ ಎಲ್ಲ ಡಾಕ್ಟರ್ ಎಚ್ ಎನ್ ಅವ್ರ ಹತ್ರ ನಾನು ಒಂದು ವರ್ಷ ಓದಿದ್ದೆ, ಬೆಂಗಳೂರು ಡಾಕ್ಟರ್ ಎಚ್ ನರಸಿಂಹಯ್ಯನವರು ಅಂತ. ಅವರು ಡಾಕ್ಟರ್ ಎಚ್ ಎನ್ ಅವರು ಅಂತಲೇ ಫೇಮಸ್ಸು. ನ್ಯಾಷನಲ್ ಕಾಲೇಜ್ ಅಂದರೆ ಡಾಕ್ಟರ್ ಎಚ್ ಎನ್ನು, ಡಾಕ್ಟರ್ ಎಚ್ ಎನ್ ಅಂದರೆ ನ್ಯಾಷನಲ್ ಕಾಲೇಜು. ಸೊ ಅವರೊಟ್ಟಿಗೆ ಓದ್ಬೇಕಾದ್ರೆ ಅವರು ನಮ್ಗೆ ಹೇಳ್ತಾಯಿದ್ರು, ನೋಡಪ್ಪ ಹಿಂಗೆಲ್ಲ ಏನಪ್ಪ ಈ ಥರ ಎಲ್ಲ ಬರೀತಾರೆ, ಹೆಂಗಪ್ಪ ಇದು, ನಾವೆಲ್ಲ ಓದ್ಬೇಕಾದ್ರೆ ನ್ಯೂಸ್ ಪೇಪರೇ ಒಂದು ಟೆಕ್ಸ್ಟ್ ಬುಕ್ ಕಣಪ್ಪ, ಈಗೇನಪ್ಪ ಈ ಥರ ಭಾಷೆಗಳು ಅಂತ ಹೇಳಿದ್ರು. ಸೊ ಈಗ ಇನ್ನೂ ಅದಕ್ಕೂ ಮೀರಿ ನೂರರಷ್ಟು ವರ್ಷ ಆಗಿದೆ. ಸೊ ಸ್ನೇಹಿತರೆ, ನಾನು ಹೇಳೋದೇನಪ್ಪ ಅಂತ ಅಂದರೆ, ಸೊ ನಮ್ಮ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಸರ್ಕಾರ ಸೊ ತಿಹಾರ್ ಜೈಲಿಗೆ ಹೋಗಿ ಪಾಪ ಬಿ ಜೆ ಪಿಯವರು ಇವ್ರನ್ನ ಜೈಲಿಗೆ ಸಿಕ್ಸಿದ್ರಂತೆ ಅಲಿಯಾಸ್, ಆ್ಯಂಡ್ then ನಮ್ಮ ಪೂರ್ವ ಸಹೋದರ alias, and then C D ಮಾಡಿಸುವಂಥ ಆರೋಪ ಹೊತ್ತಿರುವ ವ್ಯಕ್ತಿ ಅಲಿಯಾಸ್, ಹನಿ ಟ್ರ್ಯಾಪ್ ಮಾಡಿಸುವಂಥ ವ್ಯಕ್ತಿ, ಆರೋಪ ಹೊತ್ತಿರೋ ವ್ಯಕ್ತಿ ಅಲಿಯಾಸ್, ಇದೆಲ್ಲ ಓಕೆ, ಯಾರು ಅಂತ ಗೊತ್ತಾಗಿರ್ಬೋದು. ನಮ್ಮ ಹೆಮ್ಮೆಯ mister D K Shivakumar, mister D K ಸಾಹೇಬ, ಮಿಸ್ಟರ್ ಬಂಡೆ ಸಾಹೇಬ. ಸೊ ಇದೆಲ್ಲ ಅವ್ರದ್ದು ನಿಕ್ ನೇಮ್ಸು. ನಾನು ಯಾಕೆ ಹೇಳ್ತೀನಿ ಅಂದರೆ ಅವ್ರಿಗೆ ಅದು ಚುಚ್ಚಿ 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 ಹರ್ಟ್ ಆಗಬೇಕು. ಹರ್ಟ್ ಆಗಬೇಕು ಇನ್ the sense ಒಳ್ಳೆ ರೀತೀಲಿ, ಕೆಟ್ಟ ರೀತಿಲಲ್ಲ. ಮೊಳೆ ಜೋರಾಗೂ ಹೊಡಿಬೋದು, ಸ್ಮೂತಾಗೂ ಹೊಡಿಬೋದು. ಸೊ ಅದೇನೇ ಇರಲಿ ಸ್ನೇಹಿತರೆ, ಅವ್ರು ಒಂದು ಕಡೆ ಹೇಳ್ತಾರೆ, ನಾವು ಭಾವನೆಗಳೊಟ್ಟಿಗೆ ಬದುಕಲ್ಲ, ನಮಗೆ ಭಾವನೆ ಮುಖ್ಯ ಅಲ್ಲ, ಬದುಕು ಮುಖ್ಯ ಅಂತಾರೆ. ನಾನು ನಿಜವಾಗ್ಲೂ ನಗಬೇಕು, ಅಳಬೇಕು, ನಮ್ಮ ಶಿವಕುಮಾರ್ ಅವರು ಪೆದ್ರೋ ಎಡ್ರೋ ಯಾನ್ರೋ ನನಗಂತೂ ಗೊತ್ತಿಲ್ಲ. ಸೊ ನಾನು ಹೇಳೋದು ಸ್ನೇಹಿತರೆ, ಬದುಕು ಇದ್ದ ಮೇಲೆ ಭಾವನೆ ಅಲ್ಲ, ಭಾವನೆ ಇದ್ರೇ ಬದುಕು, ಭಾವನೆಗಳೊಟ್ಟಿಗೋಸ್ಕರನೇ ಬದುಕೋದು. ಸೊ ದಯವಿಟ್ಟು ಈ ಸ್ಟೇಟ್ಮೆಂಟ್ನ ಅರ್ಥ ಮಾಡ್ಕೊಳ್ಳಿ ನೀವು. ಯಾವುದೇ ಅವರು ಮುಸಲ್ಮಾನ್ ಸಮಾಜ ಮತ್ತು ಹಿಂದೂ ಸಮಾಜನ ಗುರಿಯಾಗಿ ಇಟ್ಟು ಹೇಳಿದ್ರು. ನನಗೆ ಭಾವನೆಗಳಿರೋದಕ್ಕೇ ನಾನು ಬದುಕ್ತಾ ಇರೋದು, ನಮ್ಮ ತಂದೆ ತಾಯಿನ ನಾನು ಪ್ರೀತಿಸೋದಕ್ಕೋಸ್ಕರನೇ ಬದುಕ್ತಾ ಇರೋದು, ನನ್ನ ಹೆಂಡ್ತಿನ ಪ ಪ್ರೀತಿ ಮಾಡೋದಕ್ಕೋಸ್ಕರನೇ ಬದುಕ್ತಾ ಇರೋದು, ಇದೆಲ್ಲ ಭಾವನೆಗಳು. ಸೊ ಇಲ್ಲಿ ನನ್ನ ಮುಂದೆ ಹಸು ಹಸು ಒಟ್ಟಿಗೆ ಭಾವನೆ ಇದು ಮಾಡಿದಾಗ ಅದು ಚೆನ್ನಾಗಿ ಹಾಲು ಕುಡಿಯುತ್ತೆ, ಚೆನ್ನಾಗಿ ನಮ್ಮ ಜೊತೆ ಹೊಂದ್ಕೊಳ್ಳುತ್ತೆ. ಭಾವನೆಗಳಿಲ್ಲದೆ ಇರೋದು ಜೀವನನೇ ಅಲ್ಲ. ಆದರೆ ಶಿವಕುಮಾರ್ ಅವರೇ, ನೀವು ಹೇಳಿದ್ರಿ ಭಾವನೆಗಳೊಟ್ಟಿಗೆ ಬದುಕು ಅಂತ ನಾವು ಹೇಳ್ತೀವಿ, ಬಟ್ ಬದುಕು ಎಲ್ಲದಕ್ಕಿಂತ ದೊಡ್ಡದು ಅಂತ ನೀವು ಹೇಳ್ತೀರಾ. ಆ ದೊಡ್ಡ ಬದುಕಿಗೆ ಭಾವನೆಗಳಿದ್ರೇ ಬೆಲೆ.
ಇನ್ನೂ ಒಂದು ಹೇಳ್ತೀನಿ, ನೀವು ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಹೇಳ್ತೀರಾ, ಹೆಂಡ್ತಿನೂ ಅವಮಾನ ಮಾ ಹೆಂಡ್ತಿ ಬಗ್ಗೆ ಎಚ್ಚರ ಇರು, ಅವಳ ಬಗ್ಗೆನೂ ಅನುಮಾನ ಪಡು, ಅಮ್ಮನ ಬಗ್ಗೆನೂ ಅನುಮಾನ ಪಡು, ಮಗಳ ಬಗ್ಗೆನೂ ಅನುಮಾನ ಪಡು ಅಂತ ಹೇಳ್ತೀರಾ. ಸೊ ನಿಮಗೆ ಭಾವನೆಗಳೇ ಇಲ್ಲ. ಹಂಗಾಗಿ ನೀವು ಯಾರು ಬೇಕಾದ್ರೂ ಅನುಮಾನ ಪಡ್ತೀಯ ಪಡಬೇಕು, ಆ ಏಜಲ್ಲಿ ಅನುಮಾನ ಪಡಬೇಕು, ಅವ್ರ ಬಗ್ಗೆ ಎಚ್ಚರವಾಗಿರಬೇಕು ಅಂತ ಎಲ್ಲ ಹೇಳ್ತೀರಾ. ಎಚ್ಚರವಾಗಿರಬೇಕು, ಆದರೆ ಅನುಮಾನಿಸ್ಬಾರ್ದು. ನಿಮಗೆ ಭಾವನೆಗಳೇ ಇಲ್ವಲ್ಲ, ನೀವು ಬಂಡೆ ಆಯಿತಾ? ಶಿವಕುಮಾರ್ ಅವರೇ, ನೀವು ಮುಖ್ಯಮಂತ್ರಿ ಆಗ್ತೀರಿ ಅಂದ್ಬಿಟ್ಟು ನಮ್ಮ ಒಕ್ಕಲಿಗ ಸಮಾಜ ನಾಲ್ಕು ಪರ್ಸೆಂಟ್ ಕೊಡ್ತು. ಯಾಕೆ? ಅದೊಂದು ಭಾವನೆ, ನಮ್ಮವನಪ್ಪ, ನಮ್ಮ ಸಮಾಜದವನು ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ, ಪೆನ್ನು ಪೇಪರ್ ಕೊಡಲ್ವಾ, ಮೂರನೇ ಮಾಡಿ ಕೂರ್ಸಲ್ವಾ ಅಂದರೆ ದುರಹಂಕಾರದಲ್ಲೋ ಅಹಂಕಾರದಲ್ಲೋ ಅಥವಾ ನಿಮ್ಮ ಬಾಡಿ ಲ್ಯಾಂಗ್ವೇಜೋ ಗೊತ್ತಿಲ್ಲ. ನಾವು ಭಾವನೆಗಳೊಟ್ಟಿಗೆ ನಿಮಗೆ ಕೊಟ್ವಿ, ನೀವು ಬಳಸ್ಕೊಳ್ಳಿಲ್ಲ. ಪಾಪ ನಿಮ್ಮ ಭಾವನೆಗಳೊಟ್ಟಿಗೆ ನೀವು ಬದುಕ್ತಾ ಇದ್ದೀರಾ. ನನ್ನವ್ವ, ನನ್ನ ಪಕ್ಷ, ನೀವು ಒಕ್ಕಲಿಗರು ಭಾವನೆಗಳನ್ನ ಹಾಳು ಮಾಡಿದ್ರಿ. ಭಾವನೆಗಳೊಟ್ಟಿಗೆ ಬದುಕೋದಕ್ಕೆ ಬದುಕೋದಕ್ಕೋಸ್ಕರನೇ ಜೀವನ ಮಾಡಬೇಕು. ಹೆಂಗೋ ಏನೋ ಅಂದರೆ ಏನು ಮಾಡೋಕ್ಕಾಗಲ್ಲ. ಈಗ ಉದಾಹರಣೆಗೆ ತುಂಬ ಜನ ಪ್ರೀತಿಸ್ತಾರೆ. ನಾನು ನೋಡ್ದಂಗೆ ಪ್ರೀತಿಸೋರು ತುಂಬ ಜ ಪ್ರೀತಿಸ್ದವ್ರನ್ನೇ ಮದುವೆ ಆಗೋದು ತುಂಬ ಕಮ್ಮಿ ಶಿವಕುಮಾರ್ ಅವರೇ. ಮದುವೆ ಆದಮೇಲೆ ಮಾಡೋದು ಅದಕ್ಕೆ, ಅಥವಾ ಸೆಕ್ಸ್ ಮಾಡೋದಕ್ಕೆ ಮದುವೆ ಆಗಬೇಕು, ಆ ಥರ ಭಾವನೆಗಳು ಇರುತ್ತಲ್ಲ, ಅಂಥವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ. ನೀವು ಅದೇ ಸಾಲಕ್ಕೆ ಸೇರಿಸ್ತೀರ. ಸೊ ಭಾವನೆಗಳೊಟ್ಟಿಗೆ ನಾನು ಮ ನಾನು ಯಾರನ್ನೇ ಮದುವೆ ಆದರೆ ಇವ್ರನ್ನೇ ಮದುವೆ ಆಗೋದು, ಇವ್ರನ್ನೇ ಪ್ರೀತಿಸೋದು, ಅದು ಭಾವನೆ. ಸೊ ಹಂಗಾಗಿ ನೀವೊಬ್ಬರು ಉಪಮುಖ್ಯಮಂತ್ರಿ ಇದ್ದೀರಾ. ಸೊ ಬದುಕಿದ್ರೆ ಹೀಗೆ ಬದುಕಬೇಕು, ಇಂಥ ಭಾವನೆಯಲ್ಲೇ ಬದುಕಬೇಕು ಅಂತ ಅಂದರೆ ಅದು ಭಾವನೆ. ಈಗ ಉದಾಹರಣೆಗೆ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಹಿಂಗೆ ಬದುಕಬೇಕು ಅನ್ನೋ ಒಂದು ಬ ಮನೋಭಾವನೆಯಲ್ಲಿ ಭಾವನೆಗಳೊಟ್ಟಿಗೆ ಬದುಕಿದ್ರು. ಅದಾದಮೇಲೆ ಸಾಲುಮರದ ತಿಮ್ಮಕ್ಕನವರು, ಕುವೆಂಪು ಅವರು, ಡಾಕ್ಟರ್ ವೆಂಕಟಗಿರಿಗೌಡರು, ಡಾಕ್ಟರ್ ವಿಠ್ಠಲ್ ಅವರು, ಡಾಕ್ಟರ್ ಎಚ್ ಸಿ ಶ್ರೀಕಂಠಯ್ಯನವರು, ಹಿರಿಸಾವೆ ಅಣ್ಣಯ್ಯನವರು, ಇವರೆಲ್ಲ ಹೀಗೆ ಬದುಕಬೇಕು ಅಂತ ಬದುಕ್ತಂಥವ್ರು, ಭಾವನೆಗಳೊಟ್ಟಿಗೆ ಬದುಕ್ತವ್ರು. ನಿಮಗೆ ಆ ಭಾವನೆಗಳು ಇಲ್ಲ, ಏನೂ ಇಲ್ಲ, ಹೆಂಗೋ ಒಂದು ಯಾರನ್ನೋ ಹನಿ ಟ್ರ್ಯಾಪು, ಯಾವುದೋ C D C D Shivu, ನಾನು ಇದೆಲ್ಲ ನಿಮಗೆ ಮೇಲೆ ಆರೋಪಗಳು ಬಂದಿರೋದನ್ನ ಹೇಳ್ತಾ ಇರೋದು. ಆಮೇಲೆ ಪ್ರೂಫ್ ಕೊಡು, ಇನ್ನೊಂದು ಕೊಡು ಅಂದರೆ ನನ್ನ ಹತ್ರ ಇಲ್ಲ, ನಾನು ಈಗಲೇ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಅಭಿಮಾನಿಗಳು ಪಾಪ ಕೆಲವ್ರಿಗೂ ಹಾಕ್ತಾರೆ ಕಮೆಂಟ್ಗಳು, ಆಯಿತಾ, ಇರಲಿ, ಅದು ನನಗೆ ಗೊತ್ತಿಲ್ಲ. ಇನ್ನೂ ಒಂದು ಅರ್ಥಗರ್ಭಿತವಾಗಿ ಹೇಳ್ತೀನಿ ಕೇಳಿ. ಭಾವನೆಗಳಿದ್ದಿದ್ದಕ್ಕೇ ನಿಮ್ಮನ್ನ ಸ್ಟಾರ್ ಚಂದ್ರನ ಒದ್ದೋಡಿಸಿದ್ದು, ಮೂರು ಲಕ್ಷ ಅಧಿಕ ಮತಗಳಿಂದ ಗೆದ್ದಿದ್ದು. ಮಂಡ್ಯ ಜೊತೆ ಅವಿನಾಭಾವ ನಂಟು, ಅವಿನಾಭಾವ ಭಾವನೆಗಳಿರೋದಕ್ಕೇನೆ ಇವತ್ತು ಕೆ ಆರ್ ಎಸ್ಸು ಕುಮಾರಣ್ಣನ ಕಾ ಅವರೇ ಅಂತ ಅಲ್ಲ, ಒಳ್ಳೆ ವ್ಯಕ್ತಿ ಬಂದರು ಒಳ್ಳೆ ಭಾವನೆ ಕೆ ಆರ್ ಎಸ್ ತುಂಬಿದೆ. ಭಾವನೆಗಳಿದ್ದಿದ್ದಕ್ಕೇನೆ ಮೂರು ಲಕ್ಷ ಅಧಿಕ ಮತಗಳಿಂದ ನಿಮ್ಮ ಸಹೋದರ ಡೆಡಾರ್ಸ್ ಮಾಡಿದ್ವಿ, ನಮ್ಮ ಡಾಕ್ಟ್ರು ಗೆದ್ದರು. ಸೊ ಭಾವನೆಗಳೊಟ್ಟಿಗೆ ಜೀವನ ಮಾಡಪ್ಪ ಅಪ್ಪ ಶಿವಕುಮಾರಪ್ಪ. ದಯವಿಟ್ಟು ಏನೇ ಭಾವನೆ ಇದ್ದರೂ ಒಳ್ಳೆ ಭಾವನೆ ಇರಲಿ, ಭಾವನ ಭಾವಜೀವಿಗಳೊಟ್ಟಿಗೆ ಬದುಕಿ. ನಿಮ್ಗೆ ಅಭ್ಯಾಸ ಇಲ್ಲ, ಅಟ್ಲೀಸ್ಟ್ ಇನ್ಮೇಲಾರು ಅಭ್ಯಾಸ ಮಾಡ್ಕೊಳ್ಳಿ. ಹೇಳ್ತೀರಲ್ಲ, ಈಗ ನಿಮ್ಮ ಮಗಳೇ ಹೇಳ್ತಾ ಇದ್ರಲ್ಲ, ಮಗಳೇ ಏನೋ ಫ್ಲೈಟ್ ಕಾಲಿಗೆ ಚಪ್ಪಲಿ ಇಲ್ಲದೆ ಇದ್ರು ಫ್ಲೈಟ್ ಹತ್ಕೊ ಬಂದಿದ್ರು ನಾನು ನೋಡೋಕ್ಕೆ ಅಂತ ನೀವೇನೋ ಹೇಳಿದ್ರಂತಲ್ಲ, ನಿಮ್ಮ ಮಗಳು ಯಾವುದೋ ಇಂಟರ್ವ್ಯೂಲಿ ಬೇಡ ಬೇಡ ಅಂದರೂ ಅವೆಲ್ಲ ಬರ್ತವೆ. ಅದನ್ನೇ ಭಾವನೆ ಅನ್ನೋದು ಶಿವಕುಮಾರ್ ಅವರೇ. ಜೀ ಬದುಕು ಮುಖ್ಯ, ಆದರೆ ಆ ಬದುಕು ಮಾಡೋದಕ್ಕೆ ಭಾವನೆ ಅತಿ ಮುಖ್ಯ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.